ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ ಬಂಧುಗಳೇ, ಶ್ರೀ Basava Yogashrama ಬಸವ ಬೆಟ್ಟ ಕಪ್ಪತ್ಗಿರಿ ಕಡಕೋಳ ಆಶ್ರಮದಲ್ಲಿ ಬೆಳೆದಿರ್ತಕ್ಕಂಥ ಕೈತೋಟದ ಹೂವುಗಳು, ಭಿನ್ನ ಭಿನ್ನವಾದ ಹೂವುಗಳು ಗಾರ್ಡನ್ನಲ್ಲಿ ನಾನಾ ರೀತಿಯ ಹೂವುಗಳು ಬೆಳೆದು ನಿಂತಿವೆ. ಅವುಗಳನ್ನು ನೋಡಿ ಆನಂದಿಸಿ ಅನುಭವಿಸಲು ಬನ್ನಿ ಆಶ್ರಮಕ್ಕೆ. ಆಧ್ಯಾತ್ಮ, ಆನಂದ, ಆರೋಗ್ಯ ಎಂಬ ಒಂದು ಸೂತ್ರವನ್ನು ಅರ್ಥ ಮಾಡಿಕೊಳ್ಳಬೇಕು ಎಂದರೆ ಈ ವಾತಾವರಣದಲ್ಲಿ ಬಂದು ಒಂದು ದಿನ ಅಥವಾ ಎರಡು ದಿನ ಇಲ್ಲೇ ಇದ್ದು ಆನಂದವನ್ನು ಅನುಭವಿಸಿ ನಮ್ಮನ್ನು ನಾವು ಅರ್ಥ ಮಾಡಿಕೊಂಡ್ರೆ ಅದೇ ಆಧ್ಯಾತ್ಮ. ನಾವು ಆರೋಗ್ಯವಾಗಿದ್ವಿ ಇರಬೇಕು ಅಂದರೆ ನಮ್ಮನ್ನು ನಾವು ಅರ್ಥ ಮಾಡ್ಕೋಬೇಕು. ನಮ್ಮನ್ನು ನಾವು ಅರ್ಥ ಮಾಡ್ಕೋಬೇಕು ಅಂದರೆ ಪರಿಸರದ ಮಧ್ಯ ಇರಬೇಕು, ಪರಿಸರದ ಜೊತೆಗೆ ಇರಬೇಕು. ಪರಿಸರದ ಕಡೆ ಮುಖ ಮಾಡಿದಾಗ ಮಾತ್ರ ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ. ಒಂದೊಂದು ಹೂವಿನ ಗಿಡಗಳನ್ನು ನೋಡಿದರೂ ಕೂಡ ಆ ಹೂವಿನಲ್ಲಿರ್ತಕ್ಕಂಥ ವಿಶೇಷತೆ ನಮಗೆ ತಿಳಿಯುತ್ತದೆ ಒಳ ಹೊಕ್ಕು ನೋಡಿದಾಗ. ಹಾಗೆ ನಮ್ಮನ್ನು ನಾವು ಅರ್ಥ ಮಾಡ್ಕೋಬೇಕು ಅಂದರೆ ನಾವು ಒಳಹೊಕ್ಕು ನೋಡ್ಕೋಬೇಕು, ಅಂತರ ಚಕ್ಷುವಿನಿಂದ ನೋಡ್ಕೋಬೇಕು. ಪ್ರತಿಯೊಂದು ಹೂವುಗಳು ಭಿನ್ನ ಭಿನ್ನವಾಗಿದ್ದಾವೆ. ಪ್ರತಿಯೊಂದು ಹೂವುಗಳು ಆಶ್ರಮದ ಕೈತೋಟದಲ್ಲೇ ಬೆಳೆದಿರುವಂಥ ಹೂವುಗಳು. ಆಶ್ರಮದ ಮುಂಭಾಗದಲ್ಲಿ ಇದೆ ಹೂವಿನ ಕೈತೋಟ. ಹಾಗೆ ಆಶ್ರಮದ ಹಿಂಭಾಗದಲ್ಲಿ ಇದೆ ಹಣ್ಣಿನ ತೋಟ. ಪ್ರತಿಯೊಂದು ಥರದ ಹಣ್ಣುಗಳು ಬಿಡ್ತವೆ, ಪ್ರತಿಯೊಂದು ಥರದ ಹೂವುಗಳು ಬಿಡ್ತವೆ. ಇನ್ನು ಅನೇಕ ಹೂವುಗಳನ್ನು ನಾವು ತಂದು ಹಾಕಬೇಕಾಗಿದೆ. ಈಗಿರುವಷ್ಟು ಹೂವುಗಳಲ್ಲೇ ತುಂಬ ತುಂಬ ಆನಂದದಾಯಕವಾಗಿದ್ದೀವಿ. ನೀವು ಕೂಡ ಆನಂದವನ್ನು ಅನುಭವಿಸಬೇಕು ಅಂದರೆ ಒಮ್ಮೆ ಭೇಟಿ ಕೊಡಿ ಶ್ರೀ Basava Yogashrama, ಬಸವ ಬೆಟ್ಟ, ಕಪ್ಪತ್ಗಿರಿ, ಕಡಕೋಳ ಆಶ್ರಮಕ್ಕೆ. ಸ್ವರ್ಗ ಅಂದರೆ ಏನು ಅಂತ ಅರ್ಥ ಮಾಡ್ಕೋಬೇಕು ಅಂದರೆ ಇಲ್ಲಿ ಒಂದು ದಿನ ಎರಡು ದಿನ ಇದ್ದಾಗ ಮಾತ್ರ ಗೊತ್ತಾಗ್ತದೆ. ಪರಿಸರದ ಜೊತೆ ನಾವು ಕೈ ಜೋಡಿಸಿದಾಗ ಮಾತ್ರ ಆ ಪರಿಸರದಲ್ಲಿರ್ತಕ್ಕಂಥ ಆನಂದವನ್ನು ಅನುಭವಿಸೋಕ್ಕೆ ಸಾಧ್ಯ ಆಗ್ತದೆ. ನೋಡಿ ಬಂಧುಗಳು, ಎಷ್ಟು ಭಿನ್ನ ಭಿನ್ನವಾದ ಹೂವುಗಳು ಇದೆ. ಪ್ರತಿಯೊಂದು ಹೂವಿನ ವಿಶೇಷತೆ ತುಂಬ ಚೆನ್ನಾಗಿದೆ. ಒಂದು ಹೂವು ಇದ್ದಾಗೆ ಮತ್ತೊಂದು ಹೂವು ಇರೋದಿಲ್ಲ. ಅದರದ್ದೇ ಆದ ವಿಶೇಷತೆ, ಅದರದ್ದೇ ಆದ ಬಣ್ಣ, ಅದರದ್ದೇ ಆದ ಗುಣವನ್ನು ಹೊಂದಿರತಕ್ಕಂಥ ಭಿನ್ನ ಭಿನ್ನವಾದ ಹೂವುಗಳು. ಹೂವು ಒಂದೇ ದಿನ ಬದುಕಿದರೂ ಶಿವನ ತಲೆಯ ಮೇಲೆ ಏರಿ ಸಾರ್ಥಕತೆಯನ್ನು ಪಡೆದುಕೊಳ್ಳುತ್ತದೆ.
ಅದೇ ರೀತಿ ನಾವು ಹೂವಿನಾಗಿ ಸಾರ್ಥಕತೆಯನ್ನು ಪಡೆದುಕೊಳ್ಳಬೇಕು ಎಂದರೆ ಪರಿಸರದ ಕಡೆ ಮುಖ ಮಾಡಬೇಕು, ಸೃಷ್ಟಿ ಮಾಡಿರುವಂಥ ಪರಮಾತ್ಮನ ಕಡೆ ಮುಖ ಮಾಡಿರಬೇಕು. ಆಗ ಮಾತ್ರ ನಾವು ಆನಂದವನ್ನು ಅನುಭವಿಸೋಕ್ಕೆ ಸಾಧ್ಯ ಆಗ್ತದೆ. ಔಷಧಿಯುಕ್ತ ಸಸ್ಯಗಳು, ಔಷಧಿಯುಕ್ತ ಹೂವಿನ ಗಿಡಗಳು, ಒಂದೊಂದು ಹೂವನ್ನು ಹಾಕಿ ಒಂದೊಂದು ಥರದ ನ್ಯಾಚುರಲ್ ಟೀಯನ್ನು ಮಾಡ್ಕೋಬಹುದು. ತುಂಬ ವಿಶೇಷವಾಗಿರ್ತದೆ ಹೂವಿನ ಟೀಗಳು. ಹಣ್ಣುಗಳು ಕೂಡ ಎಷ್ಟು ಸೊಗಸಾಗಿ ಬೆಳೆದು ನಿಂತಿದೆ, ತುಂಬ ಸಿಹಿಯಾಗಿರುತ್ತದೆ. ನಿಸರ್ಗದತ್ತವಾಗಿ ಬೆಳೆದಂಥ ಹಣ್ಣು, ಯಾವುದೇ ರಾಸಾಯನಿಕ ವಸ್ತುವನ್ನು ಹಾಕದೆ ಬೆಳೆದಿರುವಂಥ ಹಣ್ಣುಗಳು. ಅಜ್ವಾನ ಕೂಡ ಎಷ್ಟು ಸೊಂಪಾಗಿ ಬೆಳೆದಿದೆ. ತುಂಬ ತುಂಬ ವಿಶೇಷವಾದ ಗಿಡಗಳು. ಅವುಗಳನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಮನ ಸಾಲದು. ಆನಂದವನ್ನು ಅನುಭವಿಸೋಕ್ಕೆ ತುಂಬ ತುಂಬ ಆನಂದವಾಗ್ತಾ ಇದೆ. ನೀವು ಕೂಡ ಈ ಆನಂದದಲ್ಲಿ ಭಾಗಿಯಾಗಿ ನಿಮ್ಮ ಆನಂದವನ್ನು ಹೆಚ್ಚಿಸಿಕೊಳ್ಳಿ, ಆರೋಗ್ಯವಾಗಿರಿ. ಒಮ್ಮೆ ಭೇಟಿ ಕೊಡಿ ಶ್ರೀ Basava Yogashrama, ಬಸವ ಬೆಟ್ಟ, ಕಪ್ಪತ್ಗಿರಿ, ಕಡಕೋಳ.